ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to my first YouTube blog and ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. This is my first video. Hello friends, ನಾವೀಗ ಆನ್ the way ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಪುನೀತ್ ಮತ್ತೀಗ ಪೂಜಾ ಅವರಿದ್ದಾರೆ.
ಹಲೋ.
ಹಾಯ್ ಮಾಡ್ರಿ ಪೂಜಾ ಅವರೇ.
ಹಲೋ.
ಈಗ on the way farm house ಹೋಗ್ತಾ ಇದ್ದೀವಿ. ಎಲ್ಲರೂ UKಲಿ ಫಾರ್ಮ್ ಹೌಸ್ ಹೆಂಗಿದೆ ಅಂತ ಕೇಳ್ತಿದ್ರು ನನ್ನ ಫ್ಯಾಮಿಲಿಲಿ. ಸೊ ಒಂದು ಸಣ್ಣ ರೋಡ್ ನೋಡ್ಕೊಂಡು ಹೋಗೋಣ ಬನ್ನಿ.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡಿ ಫ್ರೆಂಡ್ಸ್, ಇದೇ ಫಾರ್ಮ್ ಹೌಸು. ಫಾರ್ಮ್ ಹೌಸಲ್ಲಿ ಇವತ್ತು ಯಾಕೋ ಯಾವುದು ಇಲ್ಲ. ಯಾರು ಹಂದಿ ಮರಿ ಲವರ್ಸ್ಗಳಿದ್ದೀರಾ?
ಅಲ್ಲಿದ್ದಾರೆ ಅಲ್ಲಿ.
ಪೂಜಾ, ನಿಮ್ಗೊಂದು ಇಷ್ಟನಾ?
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇಷ್ಟನಾ? ಇಲ್ಲೊಂದು ಹಾರ್ಸ್ ಇದೆ ನೋಡಿ. ನೋಡಿ ಸ್ನೇಹಿತರೆ, ಹಾರ್ಸ್ ಹೆಂಗಿದೆ.
ನಾವು ಹೋಗಕ್ಕಾಗಲ್ವಾ ಹಾರ್ಸ್ ಹತ್ರ?
ಹಾರ್ಸ್ ಹತ್ರ ಹೋಗಕ್ಕಾಗಲ್ಲ.
Horsey horsey, come come.
ಮಹಾಪ್ರಭು, ನೀವೇನಿಲ್ಲಿ? ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ.
He's coming, I'm getting scared.
ಓ, ಅದು ನಾವು ಮಾಡೋ ಮಿಸ್ಟೇಕ್.
ನಮ್ಮ ಹಂದಿ ಮರಿಗಳು ಕೂಡ ಇವ ಅಮ್ಮನ್ ಕರೆದ ತಕ್ಷಣ ಬತ್ತೈತೆ. ಕರೀರಿ ಒಂದ್ಸತಿ ನೋಡೋಣ.
Come come, piggy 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 piggy. ನಂಗೆ ಇಷ್ಟ animals.
ಏ ಬರ್ತಿದೆ ನೋಡ್ರಿ ಪೂಜಾ ಅವ್ರೆ.
Piggy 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 piggy, come come come. ಏಯಪ್ಪ, ವಾಸನೆ ಹೊಡಿತೆ.
ಪೂಜಾ ಅವ್ರೆ, ಮೇಕೆ ಹೆಂಗ್ ಕರೀತೇಳಿ.
ಕರೀರಿ ರಾಮ್. ಮೇ.
ಎಲ್ಲೋ ಸ್ನೇಹಿತರೆ, ಈಗ ನಾವು ಜಸ್ಟ್ ಹಿಂದೂ ಟೆಂಪಲ್ ನಾಟಿಂಗಮ್ಗೆ ರೀಚ್ ಆಗ್ತಾ ಇದೀವಿ.
ರೀಚ್ ಆಗಿದ್ದೀವಿ.
ರೀಚ್ ಆಗಿದ್ದೀವಿ. Thanks for the corrections. ಮತ್ತೀಗ ದೇವಸ್ಥಾನದ ಲೊಕೇಶನ್ ಹೆಂಗಿದೆ ಅಂತ ಒಂದ್ಸಲ ಶಾರ್ಟ್ ತೋರಿಸ್ತೀನಿ, ನೋಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಸಾರಿ, ದೇವಸ್ಥಾನದೊಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಕ್ಲಿಪ್ಸ್ನೆಲ್ಲ ಆ್ಯಡ್ ಮಾಡ್ತೀನಿ, ಇದಾದ್ಮೇಲೆ ನೋಡ್ಕೊಳ್ಳಿ. ಈಗ ಜಸ್ಟ್ ನಾವೀಗ ಇಂಡಿಯನ್ ಸ್ಟೋರ್ಗೆ ಹೋಗ್ತಾ ಇದ್ದೀವಿ ಫಾರ್ ಸಮ್ ಶಾಪಿಂಗ್ಸ್. ಇದೇ ಶಾಪ್ ಹೆಸರು. ಜಸ್ಟ್ ಎಂಟ್ರ್ ಆಗ್ಬೇಕಷ್ಟೇ.
Hello friends, next vlog ನಿಮ್ಗೇನಾದರೂ ಶಾಪಿಂಗ್ದು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಎಷ್ಟು ಕಮೆಂಟ್ ಬರಬೇಕ್ರಿ ನೆಕ್ಸ್ಟ್ ವೀಡಿಯೋ ನಾವು ಶಾಪಿಂಗ್ ಮಾಡಬೇಕಂದ್ರೆ? Shopping video ಹಾಂ, ಮಿನಿಮಮ್ 100+ ಕಮೆಂಟ್ಸು.
Minimum 100 plus.
ಪೂಜಾರ್ ಕಡೆ, ಪೂಜಾರ್ ಫ್ರೆಂಡ್ಸ್ಗೆ ಇದು ಚಾಲೆಂಜು. ಪೂಜಾರ್ ನಮಗೆ ನನ್ನ ಹತ್ರ ಅಷ್ಟೊಂದು ಫ್ರೆಂಡ್ಸ್ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನೋಡೋಣ ಎಷ್ಟು ಕಮೆಂಟ್ ಮಾಡಿಸ್ತಾರೆ. ಏನಂತೀರಿ ಪೂಜಾರೇ? ಹಾಂ, ನಿಮ್ಗೊಂದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಸುಮ್ಮನೆ ಹಂಗೆ ನೋಡಿ, ನಮ್ಮ ಕಡೆ 10 ರೂಪಾಯಿ ಇದು ಚೋಚೋ, ಇಲ್ಲಿ 2 ಪೌಂಡ್ ಅಂತೆ, 1 ಪೌಂಡು ಫ್ರೆಂಡ್ಸ್. ಅಂದರೆ 110 ರೂಪಾಯಿ ಈ ಚೋಚೋ. ಹೆಂಗೆ ಇಲ್ಲಿ ಜೀವನ ಮಾಡೋದು? ತುಂಬ ಕಷ್ಟ ಇದೆ. ಏನಂತೀರ ಪೂಜಾ ಅವರೇ ಇದ್ರ ಬಗ್ಗೆ?
ತುಂಬಾ ಕಷ್ಟ.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು. ಇಂಥವ್ರು ಬರೀ ಸುಳ್ಳಲ್ಲೇ ಬದುಕೋದು.
Ram university video ಮಾಡೋದಾ?
okay friends, ಇವತ್ತಿನ ಲಾಗ್ ಇವಾಗ ಎಂಡ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಲಾಗ್ ಯಾವ್ದು ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟೇ ಮಾಡಿ.
Guys, it's very cold and we are putting so much of effort for you guys.
ನೋಡಿ, ನಮ್ಮ ಪೂಜಾ ಅವ್ರು ಬರೇ
Please
So please support
ಇಂಗ್ಲೀಷಲ್ಲೇ
to support,
us.
ಮಾತಾಡ್ತಾರೆ.
like, subscribe.
ಮಾತಾಡೋದು ಮಾತಾಡ್ತೀರಾ, ಕನ್ನಡದಲ್ಲಾದ್ರು ಹೇಳ್ರಯ್ಯ.
ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನ್ರಯ್ಯ ನೀವು ಪಾಪ ಕನ್ನಡದವ್ರು.
ಮಾತಾಡ್ರಿ ಕನ್ನಡದಲ್ಲಿ.
ಏನಮ್ಮ ನೀನು ಹಿಂಗೆ ಕನ್ನಡದಲ್ಲಿ ಹೇಳಮ್ಮ. ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಗುಂಗುರು ಹೋಯ್ತವನೆ ಹೆಂಗವನೆ.
ನನಗೆ ತೋರಿಸ್ತಿದ್ಯಾ?
ನಿನ್ನಲ್ಲ ನನ್ನ ತೋರಿಸಿದ್ದು. Okay, see you friends, see you next video. ಸಿಗೋಣ, ಬಾಯ್.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.